Sir, ಈಗಾಗಲೇ SIT ತನಿಖೆ ಮಾಡಿರುವಂಥದ್ದು 10 ಸ್ಪಾಟ್ಗಳನ್ನು ನೋಡಿದೆ. 6 ಸ್ಪಾಟಲ್ಲಿ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಇನ್ನು ಉಳಿದಂತಹ ಸ್ಪಾಟಲ್ಲಿ ಏನು ಮಾಹಿತಿ ಸಿಕ್ಕಿಲ್ಲ, ಅವಶೇಷಗಳು ಸಿಕ್ಕಿಲ್ಲ. ಮುಂದೆ SIT ಅಧಿಕಾರಿಗಳು ಯಾವ ರೀತಿಯಾಗಿ ಸವಾಲು ಇರುತ್ತೆ ಅನ್ನುವಂಥದ್ದು?
ಸರ್, ಸವಾಲೇನಿಲ್ಲ ಸರ್, ಎಲ್ಲ ಸೊಲ್ಯೂಷನ್ನೇ ಇದೆ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. I think Vatican ಸಿಟಿನಲ್ಲಿ 251 ಜನ ಮಕ್ಕಳನ್ನು ಅಲ್ಲಿನ ಜಡ್ಜ್, I mean ಅಲ್ಲಿನ I think ಆ ವ್ಯಕ್ತಿ, ಆ ಧಾರ್ಮಿಕ ವ್ಯಕ್ತಿ ಕೊಂದು ಊತಾಕ್ಬಿಟ್ಟಿರ್ತಾನೆ. ಅವರು ಗ್ರೌಂಡ್ ಸ್ಕ್ಯಾನರ್ಗಳನ್ನು, ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ಗಳನ್ನು ಬಳಸಿ ಆ ಎಲ್ಲೆಲ್ಲಿದೆ ಅಂತ ಅದನ್ನು ತೆಗಿತಾರೆ. ಸರ್, ನಮ್ಮ ಹತ್ರ ಟೆಕ್ನಾಲಜಿ ಇದೆ. Bengaluru is a technology hub ಅಂತ ನಾವೆಲ್ಲ ಹೇಳ್ತೀವಿ. ಆಮೇಲೆ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ. ಈಗ ಭೀಮಾ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟು ಪಾಪ FIR ಮಾಡಿಸಿ ನ್ಯಾಯಾಲಯದ ಮುಂದೆ ರಿಸ್ಕ್ ತಗೊಂಡು ಜೀವ ಹೋಗುತ್ತೆ ಅಂತ ಇದ್ರೂ ಕೂಡ ನೆನ್ನೆ ಬಾಲಣ್ಣವರು ZTVನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಹೇಳಿದ್ದಾರೆ, ಇವತ್ತಲ್ಲ ನಾಳೆ ಯಾವತ್ತನ ಒಂದು ದಿವಸ ಭೀಮನ್ನ ಮರ್ಡರ್ ಮಾಡ್ತಾರೆ ಅಂತ. ಈಗ ಪ್ರಾಣ ಹೋಗೋಂಥ ಪರಿಸ್ಥಿತಿಲಿ ಆ ಹುಡುಗ, ಆ ವ್ಯಕ್ತಿ ಬಂದು ಈ ಒಂದು ಹತ್ಯಾಕಾಂಡಕ್ಕೆ ಒಂದು ದಿಕ್ಕನ್ನು ಕೊಟ್ಟಿದ್ದಾನೆ ಅಂತಂದರೆ ಸರ್ ಟೆಕ್ನಾಲಜಿನ ಬಳಸಬೇಕಾಗಿತ್ತು. ಸರ್, ಸ್ಯಾಟಲೈಟ್ಸ್ ಇದೆ ಸರ್, ನಮ್ಮ ಹತ್ರ 3 ಆಪ್ಷನ್ಸ್ ಇದೆ. ಒಂದು ಸ್ಯಾಟಲೈಟ್ಸ್ ಇದೆ, ಸ್ಯಾಟಲೈಟ್ಸು ಮೇಲೆ ನಿಂತ್ಕೊಂಡೆ ಅದನ್ನು 3 ಡೈಮೆನ್ಷನ್ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಕೊಡುತ್ತೆ. ಆ ರಿಪೋರ್ಟ್ ಮೇಲೆ ಡಿಗ್ಗಿಂಗ್ ಮಾಡ್ಬೋದು. ಪಾಪ ಅವನು ಇವಾಗ 13 ತೋರಿಸಿದ್ದಾನೆ ಸರ್. ಸ್ಯಾಟಲೈಟನ್ನು ಅಥವಾ ಗ್ರೌಂಡ್ ಸ್ಕ್ಯಾನರ್ಸ್ಗಳನ್ನು ಬಳಸಿದ್ರೆ ಸಾವಿರಾರು ಪಳೆಯುಳಿಕೆ ಅಲ್ಲಿ ಸಿಗುತ್ತೆ.
ಅಲ್ಲ, ಒಂದು ಕಡೆ ಸ್ಕ್ಯಾನರನ್ನು ಬಳಸಿದ್ರೆ ತುಂಬಾ ಆಳದಲ್ಲಿರುವಂತಹ ಮೂಳೆಗಳು ಕೂಡ ಸಿಗಲ್ಲ ಅಥವಾ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ. ಒಂದು ಹಳೆಯ ಮೂಳೆಗಳನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು ಈ ತನಿಖೆಗೆ ಅಂತ?
ಸರ್, ಈಗ ನೀವು ನೋಡಿರ್ಬೋದು, ಈಗ ನಮ್ಮ ಸಾಮಾನ್ಯವಾಗಿ ಗರ್ಭಿಣಿ ಹೆಣ್ಮಕ್ಳಿಗೆ ಹೊಟ್ಟೆನ ಸ್ಕ್ಯಾನ್ ಮಾಡ್ತಾರೆ ಸರ್, ಅದು 3 ಡೈಮೆನ್ಷನ್ ನಿಮಗೆ ಕೊಡ್ತದೆ ಸರ್. ಈಗ ನಮ್ಮ ಮೈನಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂಡಿಯನ್ ಡಿಫೆನ್ಸ್ ಆಗಿರ್ಬೋದು. ಇಂಡಿಯನ್ ಡಿಫೆನ್ಸ್ ಏನಕ್ಕೆ ಬಳಸ್ತಾರೆ ಅಂತಂದರೆ ನೆಲದಲ್ಲಿರುವಂಥ ಬಾಂಬ್ಗಳನ್ನ ಡಿಟೆಕ್ಟ್ ಮಾಡಲಿ ಸ್ಕ್ಯಾನರ್ಗಳನ್ನ ಬಳಸ್ತಾರೆ. ಈಗ ಮೈನಿಂಗ್ ಡಿಪಾರ್ಟ್ಮೆಂಟ್ ಏನಕ್ಕೆ ಬಳಸ್ತಾರೆ ಅಂತಂದರೆ ನೆಲದಲ್ಲಿ ಅಡಗಿರುವಂಥ ಮೈನಿಂಗ್ಗಳನ್ನು ಅಗಿದಿರ ಕಂಡುಹಿಡಿಯಲಿಕ್ಕೆ ಈ ಒಂದು ಸ್ಕ್ಯಾನರ್ಗಳನ್ನ ಮೈನಿಂಗ್ ಡಿಪಾರ್ಟ್ಮೆಂಟ್ ಬಳಸುತ್ತೆ. ಜೊತೆಯಲ್ಲಿ ಆರ್ಕಿಯಾಲಜಿಕಲ್ ಏನಕ್ಕೆ ಅಂತಂದರೆ ಸರ್, ಎಲ್ಲ ಕಡೆ ಅಗಿಯೋಕ್ಕಾಗಲ್ಲ, ಡ್ಯಾಮೇಜ್ ಮಾಡ್ತೀವಿ. We are damaging the basic ground part. ಅದಕ್ಕಾಗಿ ಆಮೇಲೆ ಅಲ್ಲಿ ಫಾರೆಸ್ಟ್ ಬೇರೆ, ಫಾರೆಸ್ಟನ್ನು ಎಲ್ಲ ಕಡೆ ಇವರು JCB ತಗೊಂಡು ಅಗದಾಕ್ಬಿಟ್ರೆ it's A totally damage. ಎಲ್ಲೋ ಒಂದು ಕಡೆ ನೀವು ಅಗಿ ಪಕ್ಕದಲ್ಲೇ ಕೂಡ ಅಲ್ಲಿ ಪಳೆಯುಳಿಕೆ ಇದ್ದರೆ JCBಗೆ ಸಿಕ್ಕರೆ ಮುಗಿದೋಗ್ಬಿಡುತ್ತೆ, ಸಮಯ ವ್ಯರ್ಥ ಆಗುತ್ತೆ.
ಸಮಯ ವ್ಯರ್ಥ.
ಆಮೇಲೆ ಎಲ್ಲೋ ಒಂದು ಕಡೆ ನೆಗೆಟಿವ್ ಇಂಪ್ಯಾಕ್ಟು, ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅನ್ನೋದನ್ನು. ಸೊ ನಾವು ಟೆಕ್ನಾಲಜಿನ ಬಳಸಿದ್ರೆ, ಆಮೇಲೆ we have Indian Institute of Science. Indian Institute of Science ಹೇಳಿದೆ ಸರ್, SIT ಸುಮ್ಮನೆ ನಿಂತ್ಕೊಳ್ಳಿ ಸಾಕು, ಸುಮ್ಮನೆ ನಿಂತ್ಕೊಳ್ಳಿ. ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಆ ಟೆಕ್ನಾಲಜಿನೂ ಇದೆ, ಆ ವಿಜ್ಞಾನಿಗಳು ಇದ್ದಾರೆ, they'll come and help out.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.